ಹಾಯ್ ಫ್ರೆಂಡ್, ಈ ದಿನ ಸಿಂಪಲ್ಲಾಗೊಂದು ಅವರೇಕಾಳು ಪಲಾವ್ ಮಾಡೋಣ. ಬೇಕಾದಂಥ ಪದಾರ್ಥ ಹಸಿ ಅವರೇಕಾಳು, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನ್ಸು, ಟೊಮೆಟೊ, ಈರುಳ್ಳಿ ಎಲ್ಲನೂ ತೊಗೊಂಡಿದ್ದೀನಿ. ನೋಡಿ, ಈಗ ಫಸ್ಟು ಪಾನಿಗೆ ಎಣ್ಣೆ ಎಣ್ಣೆ ಹಾಕಿ ಈಗ ಈರುಳ್ಳಿ ಹಾಕಿದ್ದೀನಿ. ಅದಕ್ಕೆ ಪಲಾವ್ ಎಲೆ, ಲವಂಗ ಮತ್ತು ಚಕ್ಕೆ ಎಲ್ಲನೂ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸೊ ಗ್ರೀನ್ ಚಿಲ್ಲಿ ಇದೆಯಲ್ಲ, ಅದನ್ನು ಕೂಡ ನಾವು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಅವರೆಕಾಳು ಬ ಪಲಾವ್ ತುಂಬ ಟೇಸ್ಟಾಗಿರುತ್ತೆ. ಈಗ ಕಟ್ ಮಾಡಿಟ್ಟಿರೋ ಟೊಮೆಟೊನೂ ಕೂಡ ಅದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಅದನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ನಾವು ಅದಕ್ಕೆ ಆ್ಯಡ್ ಮಾಡಿಕೊಂಡು ಈಗ ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಬೀನ್ಸು ಕಟ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಹಸಿ ಅವರೆಕಾಳು ಇದೆಯಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊತೀನಿ. ಈಗ ಸ್ವಲ್ಪ ಚಿಟಿಕೆ ಅರಿಶಿಣ ಕೂಡ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸಾಲ್ಟು, ಸ್ವಲ್ಪ ನಾವು ಖಾರಕ್ಕೆ ನಾನು ಜಾಸ್ತಿ ಮಸಾಲೆ ಹಾಕಿಲ್ಲ, ಹಾಗಾಗಿ ಸ್ವಲ್ಪ ಸಿಂಪಲಾಗಿ ಮಾಡೋಣ ಅಂತ ಒಂದು ಸ್ವಲ್ಪ ಖಾರದ ಪುಡಿನೇ ಹಾಕಿದ್ದೀನಿ, ಸಾಂಬಾರು ಪೌಡ್ರದ್ದು. ಈಗ ನೋಡಿ, ಅದು ಅದರೊಳಗಡೆನೆ ನಾನು ಅಕ್ಕಿ ಹಾಕಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಉಪ್ಪು ಖಾರ ಹಿಡ್ದಿರೋ ಹಿಡ್ದಿರುತ್ತೆ ಈ ಥರ ಮಾಡಿದ್ರೆ ಫಸ್ಟು. ಆಮೇಲೆ ನಾವು ನೀರು ಹಾಕಬೇಕು. ಸ್ವಲ್ಪ ಕಡಿಮೆ ಈ ಟೈಮಲ್ಲಿ ಉರಿ ಸ್ವಲ್ಪ ಲೋ ಫ್ಲೇಮಲ್ಲಿರಲಿ. ಒಂದು ಮಕ್ಕಳು ಬಾಕ್ಸ್ ಲಂಚ್ ಬಾಕ್ಸಿಗೆಲ್ಲ ರೆಡಿ ಮಾಡೋದಕ್ಕೆ ಸ್ಕೂಲ್ಗೆಲ್ಲ, ಮತ್ತು ಮಕ್ಕಳು ಒಂದು ತುತ್ತು ಜಾಸ್ತಿನೇ ತಿಂತಾರೆ ಸ್ವಲ್ಪ. ನೋಡಿ, ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನೋಡಿ, ನೋಡ್ತಾ ಇದ್ದರೆ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣ್ತಾ ಇದೆ. ಎಲ್ಲನೂ ಒಂದು ಕಡೆಯಿಂದ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ಪಕ್ಕದಲ್ಲೇ ಬಿಸಿ ನೀರು ಕಾಯಿಸಿಟ್ಟಿದ್ದೀನಿ, ಅದನ್ನು ಕೂಡ ನಾವು ಸೇರಿಸ್ಕೊಂಡು ಅದಕ್ಕೆ ಹುಯ್ಯೋಣ. ನೋಡಿ, ಅದಕ್ಕೆ ಹಾಕಿದ್ದೀನಿ ಬಿಸಿ ನೀರು, ಬೇಗ ಆಗುತ್ತೆ ಮತ್ತು ಅನ್ನ ಮುದ್ದೆ ಥರ ಆಗಲ್ಲ. ನೋಡಿ, ಎಲ್ಲ ಆಯಿತು, ಸೂಪರಾಗಿ ಬಂದು ನೋಡಿ ಫ್ರೆಂಡ್ಸ್. ಈಗ ಆಲ್ರೆಡಿ ಒಂದು ಬಾಕ್ಸ್ಗೆ ನಾನು ತೆಗೆದಿಟ್ಟಿದ್ದೀನಿ. ಸೂಪರಾಗಿದೆ, ವಾವ್. ನೋಡ್ತಾಯಿದ್ರೆ ಹಾಗೆ ಬಾಯಿನ ನೀರು ಬರ್ತಾಯಿದೆ. ನೀವು ಇದೇ ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ. ಅನ್ನ ಅನ್ನ ಉದುರು ಉದುರಾಗಿದೆ, ಮೆತ್ತಗಾಗಿಲ್ಲ. Thank you friends, thank you very much.